ಹಾಯ್, ನಮಸ್ತೆ ಫ್ರೆಂಡ್ಸ್, vilasini hobbies channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಫೋರ್ಟಿ ಫೋರ್ ಇಂಚಿನ ಬ್ಲೌಸಿನ ಹಿಂಭಾಗದ ಅಳತೆ ಮತ್ತು cutting ನ್ನು ಹೇಳ್ಕೊಡ್ತೀನಿ. ಕೆಲವೊಂದು ಟಿಪ್ಸು ಕೂಡ ನಾನು ಹೇಳ್ತೀನಿ. ಕೈ ತೋಳತ್ರ ರಿಂಕಲ್ಸ್ ಬರದೇ ಇರುವ ಹಾಗೆ ಯಾವ ರೀತಿ cutting ಮಾಡಬೇಕು, ಬ್ಲೌಸಿನ ಹಿಂಭಾಗ ಎದ್ದು ನಿಂತ್ಕೊಳ್ಳದೇ ಇರುವ ಹಾಗೆ ಯಾವ ರೀತಿ cutting ಸ್ಟಿಚಿಂಗು ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಪೂರ್ತಿ ವಿಡಿಯೋ ನೋಡಿ, ನಿಮಗೂ ಕೂಡ ಯೂಸ್ಫುಲ್ ಆಗತ್ತೆ, ಓಕೆನಾ? ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಕೊಡಿ. ಹಾಗೆ ಪೂರ್ತಿ ವಿಡಿಯೋವನ್ನು ನೋಡಿ. ನಿಮ್ಮಲ್ಲಿ ಯಾರಾದರೂ ಟೇಲರಿಂಗ್ ಮಾಡುವವರು ಇದ್ದರೆ ವಿಡಿಯೋವನ್ನು ಶೇರ್ ಮಾಡಿ, ಅವರಿಗೂ ಕೂಡ ಅನುಕೂಲ ಆಗ್ಬೋದು. ಇಂತಹ ಟೇಲರಿಂಗ್ ಟಿಪ್ಸು ವಿಡಿಯೋ ಬೇಕಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಹಾಗಾದರೆ ನಾನು ಯಾವ ರೀತಿ ಸ್ಟಿಚಿಂಗು ಅಂದರೆ cutting ಮತ್ತು ಅಳತೆ ಯಾವ ರೀತಿ ತೆಗೆಯೋದು ಅಂತ ಹೇಳ್ಕೊಡ್ತೀನಿ. ಪೂರ್ತಿ ವಿಡಿಯೋ ನೋಡಿ. ಯಾರಾದರೂ ಫಸ್ಟ್ ಟೈಮ್ ಬಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಒಂದು ಹಾಳೆ ಮತ್ತು ಪೆನ್ನವನ್ನು ಇಟ್ಕೊಂಡಿದ್ದೀನಿ. ಅಳತೆ ಅಳತೆ ತೆಗೆದು ಬರ್ಕೋಬೇಕು. ಇದನ್ನು ಹತ್ರನೇ ಇಟ್ಕೋಬೇಕು ನಾವು ಅಳತೆ ತೆಗೆಯುವಾಗ ಮತ್ತು cutting ಮಾಡುವಾಗ. ಹಾಗೆ ಒಂದು ಸ್ಕೇಲು, ಇದು ರೌಂಡ್ ಶೇಪ್ ಬರಲಿಕ್ಕೆ ಅನುಕೂಲ ಆಗತ್ತೆ, ಓಕೆನಾ? ಹಾಗೆ ಟೇಪು, ಕತ್ರಿ, ನಂತರ ಚಾಕ್ ಪೀಸು ಇವೆಲ್ಲ ಹತ್ರನೇ ಇಟ್ಕೋಬೇಕು. ನಾನಿಲ್ಲಿ ಡೈಗ್ರಾಮನ್ನು ಹಾಕಿದ್ದೀನಿ. ಈಗ ಅಳತೆ ಯಾವ ರೀತಿ ತೆಗಿಬೇಕು, ಆಕಾರ ಹೇಗೆ ಮಾಡಬೇಕು ಅಂತ ಹೇಳ್ತೀನಿ, ಓಕೆನಾ? ಮೊದಲೇ ತೆಗೆದು ಇಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ಬಂದಿದೆ ಹಿಂದ್ಗಡೆ, ಈ ರೀತಿ ಬರಬೇಕು. ಅಳತೆ ಬ್ಲೌಸು ಇದು ಇದು ಮಷಿನ್ ವರ್ಕಿಂದ ಮಾಡಿರೋದು. ಸ್ಟಿಚಿಂಗ್ ಮಾಡೋದು ಕೂಡ ಮಷಿನ್ ವರ್ಕೆ, ಓಕೆನಾ? ಹಾಗೆ ಇದು ಸ್ವಲ್ಪ ಡೀಪ್ ಇದೆ ನೋಡಿ, ಬೆನ್ ಹಿಂದ್ಗಡೆ ಅಗಲ ತುಂಬ ಅಗಲ ಇದೆ, ಅದು ಮುಂದ್ಗಡೆ ಈ ರೀತಿ ಇದೆ. ಇದ್ರದ್ದು ಅಗಲ ಮತ್ತು ಉದ್ದವನ್ನು ಹೇಳ್ತೀನಿ. ಕೈತೋಳು ಕೂಡ ಉದ್ದ ಇದೆ, ಓಕೆನಾ? ಈ ಬ್ಲೌಸು ಡೀಪ್ ಇದೆ ಅಲ್ವಾ, ಒಂದ್ಸಲ ನೋಡ್ಕೋಬೇಕು ನಾವು. ಯಾರೇ ಒಂದು ಬ್ಲೌಸ್ ಕೊಟ್ಟಿದ್ರು ಕೂಡ ಬ್ಲೌಸ್ ಯಾವ ರೀತಿ ಇದೆ, ಅಗಲ ಇದೆಯಾ ಅಂತ ನೋಡ್ಕೋಬೇಕು, ಓಕೆನಾ? ಹಾಗೆ ಈ ಬ್ಲೌಸಿನ ಉದ್ದ ಹದಿನಾಲ್ಕು ಇಂಚಿದೆ. ನಾನಿಲ್ಲಿ ಹದಿನಾಲ್ಕಕ್ಕೆ ಮುಕ್ಕಾಲು ಇಂಚನ್ನು ಸೇರಿಸ್ತೀನಿ. ಅಂದರೆ ಸ್ಟಿಚಿಂಗಿಗೆ ಬೇಕು, ಸ್ವಲ್ಪ ಜಾಸ್ತಿನೇ ಇಟ್ಕೋಬೇಕು. ಯಾಕೆ ಅಂದರೆ ಸ್ಟಿಚಿಂಗು ಮಾಡುವಾಗ ಆ ಕಡೆ ಈ ಕಡೆ ಜಾಸ್ತಿ ಬಟ್ಟೆ ಬಿಡೋದು ಒಳ್ಳೆಯದು. ಅರ್ಧ ಇಂಚು ಇಟ್ಕೊಂಡ್ರೆ ಅದು ಪರ್ಫೆಕ್ಟ್ ಆದ ಬ್ಲೌಸ್ ಬರಲ್ಲ, ಓಕೆನಾ?
ಹದಿನಾಲ್ಕು ಮುಕ್ಕಾಲನ್ನು ಇಡ್ತೀನಿ. ಹಾಗೆ ಬರೆದಿಟ್ಕೋಬೇಕು. ಈ ಬ್ಲೌಸೊಂದು ಉದ್ದ ಆಯ್ತಲ್ವ, ಉದ್ದ ಆಯಿತು ನೋಡಿ, ಬರೆದಿಟ್ಕೊಬಿಟ್ರೆ ಒಳ್ಳೆಯದು. ಇನ್ನೊಮ್ಮೆ ಅವ್ರಿಗೆ ಇನ್ನೊಮ್ಮೆ ಮತ್ ಮತ್ತೆ ಬ್ಲೌಸ್ ಕೊಟ್ಟಾಗಲೂ ಕೂಡ ನಮಗೆ ಅಳತೆ ಒಂದು ಸಲ ಹೇಗೆ ನೋಡಿದರೆ ಸಾಕ ಸಾಕಾಗತ್ತೆ. ಮತ್ತೊಮ್ಮೆ ನಾವು ಸ್ಟಿಚಿಂಗ್ ಮಾಡಿ ಕೊಡ್ಬೋದು ಅಲ್ವಾ. ಹಾಗೆ ಬ್ಲೌಸಿನ ಅಗಲ ನೋಡೋಣ. ಫೋರ್ಟಿ ಫೋರ್ ಇಂಚ್ ಇದೆ ಇದ್ರದ್ದು ಸುತ್ತಳತೆ. ನಾನಿಲ್ಲಿ ಒಂದು ಭಾಗದ್ದು ಹುಕ್ ಪಟ್ಟಿ ಕಡೆ ನಾನು ಅಳತೆ ತೆಗಿತೀನಿ ನೋಡಿ. ನಾವು ಅಳತೆ ತೆಗೆಯುವಾಗ ಹುಕ್ ಪಟ್ಟಿಯಿಂದ ಸ್ಟ್ರೇಟಾಗಿ ಬಂದಿದೆಯಾ ನೋಡ್ಕೋಬೇಕು. ಇದು ಈ ಬ್ಲೌಸು ಸ್ಟ್ರೇಟಾಗಿ ಬಂದಿದೆ, ನಮಗೆ ಸ್ಟ್ರೇಟಾಗಿ ಅಳತೆ ಸಿಕ್ಬಿಡತ್ತೆ. ಕೆಲವೊಮ್ಮೆ ಹುಕ್ ಪಟ್ಟಿ ಹುಕ್ ಹಚ್ಚೋದು ತುಂಬ ಕೆಳಗಡೆ ಬಂದು ಕ್ರಾಸಲ್ಲಿ ಎಳಿಬೇಕಾಗತ್ತೆ ಅಲ್ವಾ, ಅದಕ್ಕೆ ಇನ್ನೊಂದು ಅಳತೆ ಇದೆ. ನಿಮಗೆ ನಿಮಗೇನಾದರೂ ಆ ಅಳತೆ ಬೇಕು ಅಂದರೆ ಕಮೆಂಟ್ ಹಾಕಿ, ನಾನು ತಿಳಿಸ್ಕೊಡ್ತೀನಿ, ಓಕೆನಾ. ಇದು ಸ್ಟ್ರೇಟಾಗಿ ಹೀಗೆ ಹುಕ್ ಪಟ್ಟಿ ಇದೆ ಅಲ್ವಾ, ಅಲ್ಲಿಂದ ಹಿಡ್ಕೊಂಡು ಹೀಗೆ ಎಳೆದಾಗ ಹನ್ನೊಂದು ಇಂಚಿದೆ ನೋಡಿ. ಒಂದು ಸೈಡು ಹನ್ನೊಂದು ಇಂಚು, ಫೋರ್ಟಿ ಫೋರ್ ಇಂಚಿನ ಅಳತೆದು, ಓಕೆನಾ. ಹನ್ನೊಂದು ಇಂಚು ಪ್ಲಸ್ ಎರಡು ಇಂಚು ಸೇರಿಸ್ತೀನಿ. ಈ ರೀತಿ ಬರೆದಿಟ್ಕೋಬೇಕು. ಕೆಲವೊಂದು ಬ್ಲೌಸು ಹುಕ್ಕು ತುಂಬ ಕೆಳಗಡೆ ಇರುತ್ತೆ ಅಲ್ವಾ, ಅಲ್ಲಿಂದ ನಾವು ಅಳತೆ ತೆಗೆಯುವಾಗ ಕ್ರಾಸಲ್ಲಿ ಹೋಗಿಬಿಡುತ್ತೆ, ಅಳತೆನೇ ಸಿಗಲ್ಲ, ಎಳೆದ ಹಾಗೆ ಉದ್ದ ಉದ್ದ ಆಗತ್ತೆ ಅಲ್ವಾ. ಅದಕ್ಕೊಂದು ಟಿಪ್ಸ್ ಇದೆ ಅಳತೆ ತೆಗೆಯೋದು, ಓಕೆನಾ. ಆಯಿತು, ಇಲ್ಲಿ ನಾನು ಆಕಾರ ಮಾಡಿ ನೋಡಿ ಅಳತೆ ಇಟ್ಟೆ. ಹನ್ನೊಂದು ಪ್ಲಸ್ ಎರಡು, ಎರಡು ಇಂಚು ಹೊರಗಡೆ ಬಿಡಲೇಬೇಕು ಯಾವುದೇ ಒಂದು ಬ್ಲೌಸಿಗಾದರೂ ಅಷ್ಟೇ. ನಾನು ಹಿಂಭಾಗದಷ್ಟೇ ಹೇಳ್ತೀನಿ, ಓಕೆನಾ. ಈಗ ನೆಕ್ ಅಳತೆಯನ್ನು ನೋಡೋಣ. ನೆಕ್ ನೋಡಿ ಈ ರೀತಿ ಇಷ್ಟು ಅಗಲ ಇದೆ ಅಲ್ವಾ, ಸ್ವಲ್ಪ ಡೀಪು ಕೂಡ ಇದೆ. ಇದಕ್ಕೆ ಏನು ಗೊತ್ತಾ, ಹೀಗೆ ಎಳೆ ನಿಂತ್ಕೊಂಡ್ರೆ ಹೀಗೆ ಅಗಲಾಗ್ತಾ ಹೋಗುತ್ತೆ, ಡೀಪೇ ಇದೆ ಇದು, ಓಕೆನಾ. ಹಾಗಾಗಿ ಡೀಪ್ ಇರೋ ಬ್ಲೌಸಿಗೆ ಉದ್ದನೂ ಅಷ್ಟೇ ಇದೆ, ಡೀಪು ಅಷ್ಟೇ ಇದೆ. ನಾನಿಲ್ಲಿ ಅರ್ಧ ಇಂಚನ್ನು ಕಟ್ ಮಾಡ್ತೀನಿ. ಹನ್ನೊಂದು ಇಂಚ್ ಇಟ್ಕೊಂಡಲ್ಲಿ ಹತ್ತೂವರೆ ಇಂಚನ್ನು ಇಡ್ತೀನಿ, ಯಾಕಂದರೆ ಅಗಲ ಅಗಲ ಆಗ್ತಾ ಹೋಗುತ್ತೆ ಅಲ್ವಾ. ಅದಕ್ಕೆ ಸ್ವಲ್ಪ ಅರ್ಧ ಇಂಚನ್ನು ಕಟ್ ಮಾಡಬೇಕು. ಹಿಂಭಾಗ ಅಷ್ಟೇ ಕಟ್ ಮಾಡಬೇಕು, ಮುಂಭಾಗ ಕಟ್ ಮಾಡಬಾರ್ದು, ಓಕೆನಾ. ಇದು ಈಗ ಹತ್ತುವರೆ ಇಂಚಿಗೆ ಬಂತು ಈ ಬ್ಲೌಸಿನ ಅಳತೆ, ಅಂದರೆ ಹಿಂಭಾಗದ ಅಳತೆ. ಅಲ್ಲಿ ಒಂದು ಮಾರ್ಕ್ ಮಾಡಿದ್ದೀನಿ ನಾನು, ಅಲ್ಲಿ ಸೇರಿಸೋದು ಬರುತ್ತೆ ಈಗ ನಾನು ಸ್ಟಿಚಿಂಗ್ ಮಾಡುವಾಗ, ಆಯ್ತಲ್ವ. ಈಗ ನಿಮಗೆ ಉದ್ದನೂ ಸಿಕ್ತು, ಅಳತೆಯನ್ನು ಉದ್ದ ಮತ್ತು ಅಗಲ ಎರಡೂ ಸಿಕ್ತು ನೋಡಿ. ಇದು ಮುಂಭಾಗದ್ದು, ಮುಂಭಾಗ ಹೀಗಿದೆ ಆಯಿತು. ಈಗ ನೆಕ್ಕು ಎರಡೂವರೆ ಇಂಚನ್ನು ಇಡಬೇಕು, ಓಕೆನಾ? ಯಾವುದೇ ಒಂದು ನೆಕ್ಕಿಗಾದರೂ ಎರಡೂವರೆ ಇಂಚು ಸರಿಯಾದ ಅಳತೆ ನಾನು ಹೇಳ್ತಾ ಇರೋದು, ಓಕೆನಾ? ಸ್ವಲ್ಪ ಚಿಕ್ಕ ಬ್ಲೌಸು, ಚಿಕ್ಕದು ಅಂದರೆ ಎದೆಯ ಭಾಗ ಒಂದು ಭಾಗ ಏಳೂವರೆ ಇಂಚು ಈ ರೀತಿ ಇದ್ದರೆ ಎರಡು ಇಂಚನ್ನು ಇಡಿ. ಬಾಕಿ ಯಾವುದೇ ಒಂದು ಬ್ಲೌಸಿಗಾದರೂ ಎರಡೂವರೆ ಇಂಚು. ಹಾಗೆ ಇಲ್ಲಿ ಶೋಲ್ಡರ್ ನೋಡಿ ಎರಡೂವರೆ ಇಂಚು ಇದೆ, ಎರಡೂವರೆ ಇಂಚಿದೆ. ನಾನಿಲ್ಲಿ ಮೂರುವರೆ ಇಂಚನ್ನೇ ಇಡ್ತೀನಿ. ನನಗೆಲ್ಲಿ ಒಂದು ಒಂದು ಇಂಚು ಬೇಕು. ಆ ಕಡೆ ಈ ಕಡೆ ಎರಡು ಕಡೆ ಸ್ಟಿಚ್ ಮಾಡುವಾಗ ನಾನು ಸ್ವಲ್ಪ ಜಾಸ್ತಿನೇ ಹೊರಗಡೆ ಬಿಡ್ತೀನಿ. ಯಾಕೆ ಅಂದರೆ ಕೆಲವೊಂದು ಬಟ್ಟೆ ಎಳೆದು ಎಳೆಯುವಂತಹ ದಾರ ಎಲ್ಲ ಇರುತ್ತೆ ಅಲ್ವಾ, ಆವಾಗೆಲ್ಲ ಏನಾಗುತ್ತೆ ಗೊತ್ತಾ, ಬ್ಲೌಸ್ ಫೇಲಾಗೋ ಚಾನ್ಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಬಿಟ್ಕೊಂಡು ರೂಢಿ ಮಾಡ್ಕೋಬೇಕು. ಹೊರಗಡೆ ಅರ್ಧ ಒಂದು ಕಾಲು ಇಂಚ್ಗಿಂತ ಸ್ವಲ್ಪ ಜಾಸ್ತಿ ಬಿಟ್ಟು ಸ್ಟಿಚಿಂಗ್ ಮಾಡೋದನ್ನು ರೂಢಿ ಮಾಡ್ಕೋಬೇಕು. Cutting ಕೂಡ ಸ್ವಲ್ಪ ಜಾಸ್ತಿ ಇಟ್ಕೊಂಡೆ cutting ಮಾಡಬೇಕು. ಹಾಗೆ ಈ ಕೈ ಭುಜದ ಸುತ್ತಳತೆ ಒಂಬತ್ತು ಇಂಚು ಇದೆ, ಓಕೆನಾ? ಈ ಬ್ಲೌಸು ಸ್ವಲ್ಪ ಜಾಸ್ತಿ ಇದೆ. ಇವ್ರದ್ದು ಹಳೆ ಬ್ಲೌಸ್ ಎಲ್ಲ ಇತ್ತಲ್ವ, ನಾನೇ ಸ್ಟಿಚಿಂಗ್ ಮಾಡಿರೋದು, ಅದು ಒಂಬತ್ತಿದೆ, ನಾನು ಅದು ಅಷ್ಟೇ ಇಡ್ತಾ ಇದ್ದೀನಿ. ಈ ಅಳತೆಗೆ ಒಂಬತ್ತು ಇಂಚು ಸಾಕಾಗತ್ತೆ, ಓಕೆನಾ? ಒಂಬತ್ತುವರೆ ಹತ್ತೆಲ್ಲ ಇಟ್ಟರೆ ಅದು ಕೈ ಲೂಸಾಗಿಬಿಡತ್ತೆ. ಇಲ್ಲ ಆರು ಇಂಚಿಗೆ ಇಟ್ಟು ಆಕಾರ ಮಾಡ್ತೀನಿ ನಾನು. ಆರು ಇಂಚ್ ಇಟ್ಟಾಗ ನನಗೆ ಕರೆಕ್ಟಾಗಿ ಒಂಬತ್ತು ಇಂಚು ಸಿಗತ್ತೆ. ನೋಡಬೇಕು ಒಂದು ಸಲ, ಹೀಗೆ ನಾವು ಟೇಪಿಂದ ನೋಡಿದಾಗ ಸಿಗತ್ತೆ. ಹಾಗೆ ಇಲ್ಲಿ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡಿ ಇಡ್ತೀನಿ. ಹಾಗೆ ಇಲ್ಲಿ ಆರು ಇಂಚು ಇದೆ ಅಲ್ವಾ, ಮಧ್ಯದಲ್ಲಿ ಒಂದು ಮೂರು ಇಂಚಿಗೆ ನೋಡ್ಕೋಬೇಕು, ಓಕೆನಾ? ಮಾರ್ಕ್ ಮಾಡಿಕೊಂಡ್ರೂ ಪರವಾಗಿಲ್ಲ. ಒಂಬತ್ತು ಇಂಚಿದೆ ನೋಡಿ ಇದು. ನಾನು ಸ್ಟಿಚಿಂಗ್ ಮಾಡುವಾಗ ಅದು ಕರೆಕ್ಟಾಗಿ ಒಂಬತ್ತು ಇಂಚಿಗೆ ಬರುತ್ತೆ. ಅಂದರೆ ಭುಜದಲ್ಲಿ ನಾನು ಮೂರು ಇಂಚ್ ಇಟ್ಟಿದ್ದೀನಿ ಅಲ್ವಾ, ಅಲ್ಲೆಲ್ಲ ಸ್ವಲ್ಪ ಕಾಲು ಇಂಚೆಲ್ಲ ಜಾಸ್ತಿ ಆದರೂ ಕೂಡ ಕರೆಕ್ಟಾಗಿ ಶೇಪ್ ಕೊಟ್ಕೊಂಡು ಒಂಬತ್ತು ಇಂಚನ್ನು ರೆಡಿ ಮಾಡ್ಕೋಬೇಕು, ಕರೆಕ್ಟಾಗಿ ಬರುತ್ತೆ. ಹಾಗೆ ಈಗ ಇದಕ್ಕೆ ಆಕಾರವನ್ನು ಕೊಡೋಣ. ಈ ರೀತಿ ಇಡಬೇಕು, ಇದನ್ನು ಸರಿಯಾಗಿ ಇಡಬೇಕು ನೋಡಿ. ಮೇಲ್ಗಡೆ ಈ ರೀತಿ ಇಟ್ಟು ಕೆಳಗಡೆ ರೌಂಡ್ ಶೇಪ್ ಬರುವ ಹಾಗೆ ಇಟ್ಟು ಡೈಗ್ರಾಮ್ ಹಾಕಿದರೆ ಆಯಿತು. ತುಂಬ ಚೆನ್ನಾಗಿ ರೌಂಡ್ ಶೇಪು ಚೆನ್ನಾಗಿ ಬರುತ್ತೆ. ಈ ರೀತಿ ಆಯಿತು. ಇನ್ನು ಸ್ವಲ್ಪ ಆರು ಇಂಚ್ ಇಟ್ಟಿದ್ದೀನಿ ಅಲ್ವಾ ಇದ್ರದ್ದು, ಇಲ್ಲಿ ಸ್ಕ್ವೇರಲ್ಲಿ ಆರು ಆರೂವರೆನೂ ಇಟ್ಟರು ಅದು ಎಷ್ಟು ಒಂಬತ್ತು ಇಂಚಿಗೆ ಬರುತ್ತೆ, ಓಕೆನಾ? ನಾನು ಹೇಗೆ ರೌಂಡು ಶೇಪಲ್ಲೇ ಇಟ್ಟಿದ್ದೀನಿ. ಈಗ ಅಲ್ಲಿ ನಾವು ಕೈ ತೊಳೆದು ಭುಜ ಜಾಯಿಂಟ್ ಮಾಡ್ತೀವಿ ಅಲ್ವಾ, ಅಲ್ಲಿಂದ ಉದ್ದ ಎಷ್ಟಿದೆ ಅಂತ ನೋಡ್ಕೋಬೇಕು ಒಂದು ಸಲ. ಹೇಗೆ ಬ್ಲೌಸನ್ನಾದರೂ ಹಿಡಿದು ನೋಡ್ಕೋಬೇಕು. ನನಗೆ ಅಳತೆ ಕೊಟ್ಟಿರೋದು ಸ್ವಲ್ಪ ಸಣ್ಣದಿದೆ, ನಾನು ಡೈಗ್ರಾಮ್ ಹಾಕಿರೋದು ಸ್ವಲ್ಪ ಮೇಲ್ಗಡೆ ಇದೆ, ಅಂದರೆ ಒಂದು ಮುಕ್ಕಾಲು ಇಂಚು ಡಿಫ್ರೆನ್ಸ್ ಇದೆ. ನೋ ಪ್ರಾಬ್ಲಮ್, ಓಕೆನಾ? ಏನು ಪ್ರಾಬ್ಲಮ್ ಆಗಲ್ಲ. ಇಲ್ಲೇ ನಾವು ಬೇಕಂದರೆ ಸರಿ ಮಾಡ್ಕೋಬೋದು. ಇದನ್ನೇ ಡೈಗ್ರಾಮನ್ನು ಸ್ವಲ್ಪ ಕೆಳಗಡೆ ಡೈಗ್ರಾಮ್ ಹಾಕಿಬಿಟ್ರೆ ಸರಿ ಬರುತ್ತೆ.
ಏನು ತೊಂದರೆ ಆಗಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಬಂದರೂ ತೊಂದರೆ ಇಲ್ಲ. ಹಾಗೆ ಇಲ್ಲಿ ಅಗಲ ನೋಡಿ ಎಷ್ಟಿದೆ ಮಾರ್ಕ್ ಮಾಡ್ಕೋಬೇಕು. ಕೆಳಗಡೆ ಎದೆ ಭಾಗದ್ದು ಹಿಂಭಾಗ ಹಾಗೆ ಒಂದು ಇಂಚಾಗುವಷ್ಟು ಟಕ್ಸಿಗೆ ಬಿಡ್ತೀನಿ ನಾನು. ಎರಡು ಟಕ್ಸ್ ಬರುತ್ತೆ ಅಲ್ವಾ, ಟಕ್ಸಿಗೆ ಬಿಡ್ತೀನಿ. ಉಳಿದ ಉಳಿದದ್ದು ಹೊರಗಡೆ ಹೋಗುತ್ತೆ, ತುಂಬ ಜಾಸ್ತಿನೇ ಇರುತ್ತೆ, ಸರಿ ಬರುತ್ತೆ. ಕೆಲವೊಬ್ಬರಿಗೆ ಎದೆ ಸುತ್ತಳತೆ ತುಂಬ ಅಗಲ ಇರುತ್ತೆ ಅಲ್ವಾ, ಹಿನ್ ಹಿಂಭಾಗ ಆ ಸೈಡು ಸಾಕಾಗಲ್ಲ, ಆವಾಗ ಜಾಸ್ತಿ ಇಟ್ಕೋಬೇಕಾಗತ್ತೆ. ನೋಡಿ ಇಲ್ಲಿ ಇದು ಕೆಳಗಡೆ ಈ ಉದ್ದ ಏಳು ಇಂಚು ಏನೋ ಇದೆ, ಮೇಲ್ಗಡೆ ಒಂದು ಮುಕ್ಕಾಲು ಇಂಚು ಡಿಫ್ರೆನ್ಸ್ ಬರುತ್ತೆ. ಇದು ಸ್ಟಿಚಿಂಗಿಗೆ ಅರ್ಧ ಇಂಚು ಹೋಗುತ್ತೆ, ಒಂದು ಅರ್ಧ ಮುಕ್ಕಾಲು ಇಂಚು ಜಾಸ್ತಿ ಬರುತ್ತೆ. ನಾವು ಈ ಆಕಾರವನ್ನು ಸ್ವಲ್ಪ ಅಲ್ಲಿಗೆ ತಂದು ಸೇರಿಸ್ಕೋಬಹುದು. ಸೇರಿಸದೇ ಇದ್ರೇನೂ ತೊಂದರೆ ಇಲ್ಲ, ಓಕೆನಾ? ಆ ಥರ ಏನೂ ಆಗಲ್ಲ. ನಾನು ಸೇರಿಸಲ್ಲ ಅಟ್ಟೆ ಇಟ್ಟಿದ್ದೀನಿ. ಅಳತೆದು ಕೆಲವೊಂದು ಸಲ ಅವರು ನೆಕ್ಕು ತುಂಬ ಡೀಪ್ ಇಟ್ಟಾಗ ಮೂರು ಇಂಚೆಲ್ಲ ಇಟ್ಟಾಗ ಈ ರೀತಿ ಬರುತ್ತೆ, ಸ್ವಲ್ಪ ಹೆಚ್ಚು ಕಡಿಮೆ ಬರುತ್ತೆ, ಏನೂ ತೊಂದರೆ ಆಗಲ್ಲ, ಓಕೆನಾ? ಬೇಕಂದರೆ ಕೆಳಗಡೆ ತಂದು ಸೇರಿಸ್ಬೋದು, ಇಲ್ಲ ಅಂದರೆ ಅರ್ಧ ಇಂಚು ಏನೂ ಆಗಲ್ಲ, ಏನು ಪ್ರಾಬ್ಲಮ್ ಬರಲ್ಲ. ಒಂದು ಅರ್ಧ ಮುಕ್ಕಾಲು ಇಂಚಾದರೆ ಏನೂ ಪ್ರಾಬ್ಲಮ್ ಬರಲ್ಲ. ನೋಡಿ ಅಲ್ಲಿಗೆ ತಂದು ಸೇರಿಸಿದ್ರು ಸರಿ ಬರುತ್ತೆ. ನಂತರ ನಾವು ಲಾಸ್ಟ್ cutting ಮಾಡುವಾಗಲೂ ಬೇಕಂದರೆ ಸೇ ಸರಿ ಮಾಡ್ಕೋಬೋದು. ಆಯಿತು ನೋಡಿ ಇಲ್ಲಿ ಅಳತೆ ಸಿಕ್ತಲ್ವ. ಹಾಗೆ ಇದು ನೆಕ್ಕನ್ನು ನೋಡೋಣ ಎಷ್ಟಿದೆ ಅಂತ. ನೆಕ್ಕಿಗೆ ಎರಡೂವರೆ ಇಂಚನ್ನು ಇಟ್ಟಿದ್ದೀನಿ, ಕೆಳಗಡೆ ಎರಡೂವರೆ ಇಂಚನ್ನು ಇಟ್ಟಿದ್ದೀನಿ. ಡೈಗ್ರಾಮ್ ಅಂದರೆ ಒಂದು ಸ್ಕ್ವೇರಲ್ಲಿ ಹಾಕ್ತೀನಿ, ಸ್ಕ್ವೇರಲ್ಲಿ ಒಂದು ಡೈ ಅಂದರೆ ಚೌಕ ಮಾಡ್ಕೋತೀನಿ. ಸ್ಕೇಲ್ ಅಂತೂ ಇಟ್ಕೊಳ್ಳೇಬೇಕು, ಓಕೆನಾ? cutting ಮಾಡುವಾಗ ಪರ್ಫೆಕ್ಟಾಗಿ ಬರುತ್ತೆ. ಸ್ಕೇಲ್ ಇಲ್ಲ ಅಂದರೆ ಆಕಾರ ಚೆನ್ನಾಗಿ ಬರಲ್ಲ. ಹಾಗೆ ಇಲ್ಲಿ ನಾನು ಅರ್ಧ ಇಂಚು ಹೊರಗಡೆ ಇಡ್ತಾ ಇದ್ದೀನಿ, ಯಾಕಂದರೆ ಬ್ಲೌಸು ತುಂಬ ಡೀಪ್ ಇದೆ ಅಲ್ವಾ, ಹಾಗಾಗಿ ಡೀಪ್ ಇದೆ. ಡೀಪ್ ಇಟ್ಟಿದ್ರೇ ಚೆನ್ನಾಗಿ ಬರುತ್ತೆ. ಹಾಗೆ ಹೀಗೆ ಒಂದು ಮಾರ್ಕ್ ಮಾಡ್ಕೋತೀನಿ, ನಂತರ ಆಕಾರ ಕೊಡ್ತೀನಿ, ರೌಂಡು ಶೇಪಲ್ಲೇ ಇಡ್ತೀನಿ. ಅದು ನೆಕ್ಕು ಎಷ್ಟು ಉದ್ದ ಇದೆ ಅಂತ ನೋಡ್ಕೋಬೇಕು. ಬ್ಲೌಸು ಅಳತೆ ಬ್ಲೌಸ್ ಇದೆ ಅಲ್ವಾ, ಎಷ್ಟು ಉದ್ದ ಇದೆ ಅಂತ ನೋಡ್ಕೋಬೇಕು, ಅಷ್ಟನ್ನೇ ಇಡಬೇಕು. ಹಾಗೆ ಕೆಳಗಡೆ ನೋಡಿ ಎಷ್ಟಿದೆ ಅಂತ ನೋಡಿಕೊಂಡು ಮೇಲ್ಗಡೆ ಕೆಳಗಡೆ ಸ್ಟಿಚಿಂಗಿಗೆ ಎಷ್ಟು ಬೇಕು, ಒಂದು ಒಂದು ಇಂಚು ಜಾಸ್ತಿ ಇಟ್ಟು ನಾವು ಮಾರ್ಕನ್ನು ಮಾಡಬೇಕು, ಓಕೆನಾ? ಆ ರೀತಿ ಮಾಡಿದರೆ ಆಯಿತು. ನೆಕ್ಕಿನ ಅಳತೆ ಆದರೂ ಅಷ್ಟೇ ಮೇಲ್ಗಡೆಯಿಂದ ಕೆಳಗಡೆಗೆ ಅಳತೆನ ನೋಡಿ ಹಾಕಬೇಕು. ಮತ್ತು ಕೆಳಗಡೆನೂ ಬಟ್ಟೆ ಬಿಡ್ತೀವಿ ಅಲ್ವಾ, ಅಲ್ಲೂ ಕೂಡ ನೋಡಬೇಕು. ನೋಡಿ ಇಲ್ಲಿ ನಾನು ಕೆಳಗಡೆ ಸ್ಟಿಚಿಂಗಿಗೆ ಮೇಲ್ಗಡೆ ಸ್ಟಿಚಿಂಗಿಗೆ ಅಂತ ಹಿಡಿದು ಆ ನೆಕ್ಕನ್ನು ಕಟ್ ಮಾಡ್ತಾ ಇದ್ದೀನಿ.
ಕರೆಕ್ಟಾಗಿ ಬರುತ್ತೆ. ಇಲ್ಲ ಅಂದರೆ ಈ ರೀತಿ ನಾನು ಈ ರೀತಿ ಅಳತೆ ತೆಗೆದಿದ್ದೀನಿ ನೋಡಿ. ಹೀಗೆ ಅಳತೆ ಎಷ್ಟಿದೆ, ಎಂಟರಿಂದ ಒಂಬತ್ತು ಇಂಚು ಇದೆ ಅಲ್ವಾ? ಒಂಬತ್ತು ಇಂಚನ್ನು ನೋಡಿ, ಒಂಬತ್ತು ಅಂದರೆ ಹತ್ತು, ಒಂಬತ್ತು ಅಂದರೆ ಹತ್ತು ಇಂಚು ಇಡಬೇಕು. ಯಾಕೆ ಹೇಳಿ, ಹತ್ತು ಇಂಚು ಮೇಲ್ಗಡೆ ಸ್ಟಿಚಿಂಗಿಗೆ ಹೋಗುತ್ತೆ, ಕೆಳಗಡೆ ಸ್ಟಿಚಿಂಗಿಗೆ ಹೋಗುತ್ತೆ. ಹತ್ತು ಇಂಚನ್ನು ಇಟ್ಟು ಚೌಕ ಮನೆ ಮಾಡಿ ಈಗ ಆಕಾರ ಮಾಡ್ತಾ ಇದ್ದೀನಿ ನೋಡಿ. ಈ ರೀತಿ ಆಕಾರ ಚೆನ್ನಾಗಿ ಬರುತ್ತೆ. ಹಾಗೆ ಇದು ರೌಂಡ್ ಬರಬೇಕಲ್ವ, ಕೆಳಗಡೆ ಅರ್ಧ ಇಂಚ್ ಇಟ್ಟಿದ್ದೀನಿ, ಅಲ್ಲಿಂದ ಮೇಲ್ಗಡೆ ಒಂದು ಮೂರು ಇಂಚಿಗೆ ಆಕಾರ ಕೊಡಬೇಕು. ಕರೆಕ್ಟ್ ಆದ ರೌಂಡ್ ಶೇಪು ಬರುತ್ತೆ. ನೆಕ್ ಅಂತೂ ರೆಡಿ ಆಯಿತು. ಅರ್ಥ ಆಯ್ತಲ್ವ ನಿಮಗೆ? ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನೂ ಒಂದು ಟಿಪ್ಸ್ ಹೇಳ್ತೀನಿ. ಇಲ್ಲಿ ಬ್ಲೌಸ್ ನಾವು ಪರ್ಫೆಕ್ಟಾಗಿ ಬೆನ್ನ ಮೇಲೆ ಕೂತ್ಕೋಬೇಕು, ಅಳತೆ ಬ್ಲೌಸ್ ಅಷ್ಟೇ ಬರಬೇಕು ಅಂದರೆ ನೋಡಿ, ಇಲ್ಲಿ ನೆಕ್ಕಿಂದ ಕೈ ತೋಳು ಕೊಂಕಳ ಹತ್ರ ಜಾಯಿಂಟ್ ಮಾಡ್ತೀವಿ ಅಲ್ವಾ, ಅಲ್ಲಿ ಎಷ್ಟು ಇದೆ ಅಂತ ನೋಡ್ಕೋಬೇಕು. ಅಲ್ಲಿ ಎಷ್ಟು ಇದೆ ಅಂತ ನೋಡಿ ಅದು ಅರ್ಧ ಇಂಚು ಜಾಸ್ತಿ ಬಂದಿರಬೇಕು ನೋಡಿ. ಇಲ್ಲಿದೆ, ಇಲ್ಲಿಗೆ ನೋಡಿ ಅಷ್ಟು ಅರ್ಧ ಇಂಚು ಬಂದಿದೆ ಅಲ್ವಾ. ಇಲ್ಲೂ ಕೂಡ ನಾವು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇನ್ನೂ ಸ್ವಲ್ಪ ಡೀಪ್ ಬೇಕು ಅಂದರೆ ಡೀಪು ಕೂಡ ಇಟ್ಕೋಬೋದು. ಇದು ಕೂಡ ರೌಂಡ್ ನೆಕ್ ಬರಲಿಕ್ಕೆ ಅನುಕೂಲ ಆಗುತ್ತೆ, ಓಕೆನಾ. ಇಲ್ಲಿ ನಾವು ಸರಿಯಾಗಿ ಮಾಡ್ಕೋಬೋದು, ಅಂದರೆ ಸ್ವಲ್ಪನೂ ಮಿಸ್ಟೇಕ್ ಆಗಲ್ಲ, ಓಕೆನಾ. ರೌಂಡ್ ಶೇಪು ಯಾವುದೇ ಶೇಪ್ ಆದರೂ ಕೊಡ್ಬೋದು ನಾವು. ಚೆನ್ನಾಗಿ ಬಂತು ಬಂತಲ್ವಾ, ಆಯಿತು ನೋಡಿ. ಇದೇ ಬ್ಲೌಸ್ ಪೀಸ್ ಇದು. ಇನ್ನೂ ಅಗಲ ಬೇಕಂದರೆ ಕೊಡ್ಬೋದು ಇಲ್ಲಿ ಅಳತೆಯನ್ನು ತಕ್ಕೊಂಡು. ನಾನು ಹೇಳಿರೋ ರೀತಿಯಲ್ಲಿ ನೀವು ಕೂಡ ಟ್ರೈ ಮಾಡಿ, ಸರಿಯಾದ ಬ್ಲೌಸು ರೆಡಿ ಆಗುತ್ತೆ, ಓಕೆನಾ. ಇಲ್ಲಿ ಟಕ್ಸಿಗೆ ನಾನು ಐದು ಇಂಚಿಗೆ ಇಡ್ತಾ ಇದ್ದೀನಿ. ಇದು ಸ್ವಲ್ಪ ದೊಡ್ಡ ಬ್ಲೌಸ್ ಆಗಿರೋದ್ರಿಂದ ಐದು ಇಂಚಿಗೆ ಮಾರ್ಕ್ ಮಾಡ್ತೀನಿ. ಇಲ್ಲೂ ಕೂಡ ಟಕ್ಸು ಎಷ್ಟಿದೆ ನೋಡ್ಕೋಬೇಕು. ಕೆಲವೊಬ್ಬರಿಗೆ ಅವ್ರದ್ದು ಅಳತೆ ಬ್ಲೌಸ್ ಎಷ್ಟಿದೆ ನೋಡಿ ಅಷ್ಟನ್ನೇ ಇಡಬೇಕಾಗತ್ತೆ. ಎಷ್ಟಿದೆ ನೋಡಿ ಅಲ್ಲೇ ಮಾರ್ಕ್ ಮಾ ಅಂದರೆ ಎಷ್ಟಿದೆ ನೋಡಬೇಕು. ಈಗ ಒಂದು ಎಂಟು ಇಂಚಿದೆ ಅಂದರೆ ಅದರದ್ದು ಅರ್ಧ ನಾಲ್ಕು ಇಂಚು ಅಲ್ವಾ, ನಾಲ್ಕೂವರೆ ಇಂಚಿಗೆ ಮಾರ್ಕನ್ನು ಮಾಡಬೇಕು. ಟಕ್ಸ್ ಹಿಡಿದಾಗ ಕರೆಕ್ಟಾಗಿ ಅದು ಎಂಟು ಇಂಚಿಗೆ ಬರುತ್ತೆ. ಒಂದು ಸಲ ಈ ರೀತಿ ನೀವು ಒಂದು ಸಲ ಅಳತೆ ತೆಗೆಯೋದನ್ನು ಕಲ್ತ್ಕೊಬಿಟ್ರೆ, ಹಾಗೆ ಡೈಗ್ರಾಮ್ ಹಾಕೋದನ್ನು ಕಲ್ತ್ಕೊಬಿಟ್ರೆ, ನೀವು ಯಾ ಯಾವುದೇ ಬ್ಲೌಸ್ ಕೊಡಲಿ ನಿಮಗೆ ಈಸಿಯಾಗಿ ಬಿಡತ್ತೆ. ಈ ಒಂದು ಬ್ಲೌಸನ್ನು ನೀವು ನೋಡಿದ್ರಿ ಅಂದರೆ ಆ ಬ್ಲೌಸ್ ನೋಡೇ ನೀವು ಬೇಗ ಬೇಗ ಅಳತೆ ತೆಗೆಯೋದೆಲ್ಲ ಕಲ್ತ್ಕೊಬಿಡ್ತೀರ. ಡೀಪ್ ನೆಕ್ ಇದೆಯಾ ನೋಡ್ಕೋಬೇಕು. ಡೀಪ್ ಇದ್ದಾಗ ಬ್ಲೌಸು ನೆಕ್ಕನ್ನು ಯಾವ ರೀತಿ ಇಡಬೇಕು, ಹಾಗೆ ಹಿಂಭಾಗ ಹಿಂಭಾಗನೇ ಮೇನು ಕಟಿಂಗಲ್ಲಿ, ಓಕೆನಾ. ಹಿಂಭಾಗ ಯಾವ ರೀತಿ ಇಡಬೇಕು ಅನ್ನೋದನ್ನು ನಾವು ತಿಳ್ಕೊಬೋದು. ನೋಡಿ, ಕಟಿಂಗನ್ನು ಚೆನ್ನಾಗಿ ಮಾಡಬೇಕು ಅಂದರೆ ನಾವು ಎಲ್ಲೇ ಆಕಾರ ಮಾಡಿದ್ದೀವಿ ಅಲ್ವಾ, ಅಲ್ಲೇ cutting ಹೋಗಬೇಕು, ಸ್ವಲ್ಪನೂ ಹೆಚ್ಚು ಕಡಿಮೆ ಆಗಬಾರ್ದು. ನಮ್ಮದು ಅಳ ಅಂದರೆ ಇದು ಲೈನಿಂಗ್ ಬಟ್ಟೆ ಅಲ್ವಾ, ಈ ಲೈನಿಂಗ್ ಬಟ್ಟೆಯನ್ನು ನಾವು ಬ್ಲೌಸ್ ಬಟ್ಟೆ ಮೇಲೆ ಇಟ್ಟು cutting ಮಾಡಿದರೆ ಪರ್ಫೆಕ್ಟಾದ ಬ್ಲೌಸು ರೆಡಿ ಆಗತ್ತೆ. ಹಾಗೆ ಇಲ್ಲೊಂದು ಮಾರ್ಕನ್ನು ಮಾಡ್ಕೋಬೇಕು. ನಾನು ಹೇಳಿರೋದು ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಅಳತೆ ತೆಗೆಯೋದು ಸ್ಟಿಚಿಂಗ್ ಬಗ್ಗೆ ಹೇಳ್ತೀನಿ, ಓಕೆನಾ. ನಾನಿಲ್ಲಿ ನೆಕ್ ಕಟ್ ಮಾಡ್ತಾ ಇಲ್ಲ, ಯಾಕಂದರೆ ಅದು ಮಷಿನ್ ವರ್ಕ್ ಬ್ಲೌಸ್ ಪೀಸ್ ಆಗಿರೋದ್ರಿಂದ ಅದ್ರ ಮೇಲೆ ಇದನ್ನು ಕುಳಿಸ್ಬೇಕಲ್ವ, ಹಾಗಾಗಿ ಅದು ಎಷ್ಟಿದೆ ಅಷ್ಟನ್ನೇ ಇಡಬೇಕಾಗತ್ತೆ, ಓಕೆನಾ. ನಾನಾದರೂ ಇಲ್ಲಿ ರೌಂಡ್ ಶೇಪನ್ನು ಮಾಡಿದ್ದೀನಿ. ಯಾವುದಾದ್ರೂ ಒಂದು ಬ್ಲೌಸು ರೌಂಡ್ ಶೇಪ್ ಇರುತ್ತೆ ಅಲ್ವಾ, ಹಾಗಾಗಿ ಮಾಡಿದ್ದೀನಿ. ಅಂದರೆ ಇದು ನೆಕ್ಕು ಎಷ್ಟು ಬರುತ್ತೆ ಅಂದರೆ ಮಷಿನ್ ವರ್ಕ್ ಮಾಡಿದಾರಲ್ವ, ಆ ವರ್ಕಿಗೆ ಸರಿಯಾಗಿ ಈ ಬ್ಲೌಸು ಲೈನಿಂಗ್ ಬಟ್ಟೆ ಇಟ್ಟು cutting ಮಾಡಬೇಕಾಗತ್ತೆ. ನೋಡಿ ಎಷ್ಟು ಚಂದ cutting ಆಯ್ತಲ್ವ. ಈ ರೀತಿ ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ಈಸಿಯಾಗಿ cutting ಸ್ಟಿಚಿಂಗು ಅಳತೆ ತೆಗೆಯೋದನ್ನು ಕಲ್ತ್ಕೋಬಹುದು. ನೋಡಿ, ನಾನು ಈ ರೀತಿ ಆಯಿತು. ಸ್ಟಿಚಿಂಗ್ ಮಾಡಿದ ನಂತರ ನೋಡಿ ಹೇಗೆ ಬಂದಿದೆ ಅಲ್ವಾ, ಪರ್ಫೆಕ್ಟಾದ ಬ್ಲೌಸ್ ಬಂದಿದೆ. ಎಲ್ಲೂ ಕೂಡ ಮಿಸ್ಟೇಕ್ ಆಗಿಲ್ಲ. ನಾನು ಪ ಅಳತೆ ತೆಗೆದಿರೋದು ಸರಿಯಾಗಿ ಬಂದಿದೆ. ಕೈ ತೋಳತ್ರನೂ ರಿಂಕಲ್ಸ್ ಬಂದಿಲ್ಲ. ಕೈ ಈ ಭುಜ ಜಾಯಿಂಟ್ ಮಾಡ್ತಾರಲ್ವ, ಅಲ್ಲೂ ಕೂಡ ಪುಗ್ಗೆ ಥರ ನಿಲ್ಲೋದು ಆ ರೀತಿ ಏನೂ ಬಂದಿಲ್ಲ. ಕರೆಕ್ಟಾದ ಅಳತೆ ಬಂದಿದೆ. ಸ್ಟಿಚಿಂಗ್ ಮಾಡುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತಾ ನಾವು ಸ್ಟಿಚಿಂಗ್ ಮಾಡಬೇಕು, ಅಳತೆಯನ್ನು ನೆನ್ಪಿಟ್ಕೋಬೇಕು, ಓಕೆನಾ. Thank you. ನನ್ನ ವಿಡಿಯೋ ನೋಡಿದ ಎಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು. ಇಂತಹ ಟೇಲರಿಂಗ್ ಟಿಪ್ಸ್ ಬೇಕು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹೆಚ್ಚು ಹೆಚ್ಚು ವಿಡಿಯೋವನ್ನು ನಾನು ಹಾಕ್ತಾ ಇರ್ತೀನಿ. ಪೂರ್ತಿ ನೋಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ನಾನು ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ ಅಲ್ಲಿ.